ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಭೂತ ಭವಿಷ್ಯತ್ ವರ್ತಮಾನದ ಕಾಲದ ಉದ್ದೇಶಗಳು ಯಾವ ರೀತಿ ಇದ್ದಾವೆ ಅಂದರೆ ಈ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗೆ ಬಾಬಾರವರಿಂದ ಇದೇ ರೀತಿಯ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಹಿಂದೆ ಯಾವೆಲ್ಲ ರೀತಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ, ಹಾಗೆ ಹಾಗೆ ಭವಿಷ್ಯತ್ ಕಾಲವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅಂತ ಇದ್ದೀರಿ, ಹಾಗೆ ಅದಕ್ಕೆ ತಕ್ಕ ಹಾಗೆ ವರ್ತಮಾನದಲ್ಲಿ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀರಾ, ಅದಕ್ಕೆ ಯಾವ ರೀತಿಯ ಫಲಗಳು ಸಿಗ್ತವೆ, ಆ ಗುರುವಿನ ಸಪೋರ್ಟ್, ನೀವು ನಂಬಿದ ದೇವರ ಸಪೋರ್ಟ್ ನಿಮ್ಮ ಎಷ್ಟರ ಮಟ್ಟಿಗಿದೆ, ನೀವು ಮಾಡ್ತಾ ಇರುವ ಪ್ರಯತ್ನಕ್ಕೆ ಖಂಡಿತವಾಗಿಯೂ ಫಲ ಸಿಗುತ್ತಾ, ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ ಅನ್ನೋ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೋ ನಿಮ್ಮ ಎನರ್ಜಿಯ ಪ್ರಕಾರ ನಿಮ್ಮಲ್ಲಿ ಒಂದು ಶಕ್ತಿ ಅಂದರೆ ನೀವು ಯಾರು ಏನು ಅಂತ ಹೇಳಿ ನೀವು ಈಗ ನಿಮ್ಮನ್ನು ಕಂಡುಕೊಳ್ಳುವ ಶಕ್ತಿಯ ಊರ್ಜೆಗಳು ನಿಮ್ಮಲ್ಲಿ ಪ್ರವಹಿಸ್ತಾ ಇದ್ದಾವೆ. ಹಾಗಾಗಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ಅದಕ್ಕೆ ತಕ್ಕ ಹಾಗೆ ನಿಮ್ಮಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇದ್ದೀರಾ. ಹಾಗೆ ಇದೇ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಹಿಂದೆ ಆದ ಸೋಲು ನೋವುಗಳಿಂದ ಒಂದು ಪಾಠವನ್ನು ಕೂಡ ಕಲ್ತಿದ್ದೀರಾ. ನಿಮ್ಮ ಶಕ್ತಿ ಏನು ಹಾಗೆ ನಿಮ್ಮ ದುರ್ಬಲತೆ ಏನು ಅಂತ ಕಂಡುಕೊಂಡಿದ್ದೀರಾ. ಮುಂದೆ ಕೂಡ ಅದರ ಅರಿವಿನೊಂದಿಗೆ ಜೀವನವನ್ನು ಸಾಗಿಸಬೇಕು ಅಂತೇಳಿ ತಿಳುವಳಿಕೆಯನ್ನು ನಿಮ್ಮ ಜೀವನದಲ್ಲಿ ಮೂಡಿಸ್ಕೊಂಡಿದ್ದೀರಾ. ಹಾಗೆ ನಿಮ್ಮಲ್ಲಿ ನಿಮ್ಮಲ್ಲಿ ಈ ಸಮಯದಲ್ಲಿ ಒಂದು ದೃಢ ವಿಶ್ವಾಸ ಮೂಡಿದೆ, ಹಾಗೆ ತಾಳ್ಮೆ ಹೆಚ್ಚಾಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಹಾಗೆ ಕೆಲವು ನಿರ್ಧಾರಗಳನ್ನ ನೀವು ತೆಗೆದುಕೊಳ್ತಾ ಇದ್ದೀರಾ. ನೀವು ನಂಬಿದ ಗುರುವಾಗಿರ್ಬೋದು, ದೈವಿಕ ಶಕ್ತಿಗಳಾಗಿರ್ಬೋದು, ನಿಮ್ಮೊಳಗಿರುವ ಧೈರ್ಯ ಆತ್ಮವಿಶ್ವಾಸವನ್ನು ಹೊರಹೊಮ್ಮಿಸ್ತಾ ಇದ್ದಾವೆ, ಹೊರಹೊಮ್ಮಿಸಲು ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ಯಾವುದೋ ಒಂದು ವ್ಯಕ್ತಿ, ಯಾವುದೋ ಒಂದು ವಿಚಾರವಾಗಿರ್ಬೋದು, ವ್ಯಕ್ತಿಯಾಗಿರ್ಬೋದು, ಸಮಯವಾಗಿರ್ಬೋದು, ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯದನ್ನು ಪಡೆದುಕೊಳ್ಳಲು ತಡೆಯುವುದಿಲ್ಲ. ನಿಮ್ಮೊಳಗಿರುವ ಶಕ್ತಿ ನಿಮ್ಮೊಳಗಿನಿಂದ ಹೊರಬರುವುದರ ಮೂಲಕ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಸುಂದರತೆಯನ್ನು ಕೊಡ್ತಾ ಇದೆ, ಈಗಾಗಲೇ ಕೊಟ್ಟಿದೆ. ಹಿಂದೆ ನೀವು ಹೊರಗಿನ ಬಾಹ್ಯ ಸೌಂದರ್ಯಕ್ಕೆ ಮಾರು ಹೋಗಿದ್ರಿ, ಆದರೆ ಈಗಿನ ವಾಸ್ತವ ವರ್ತಮಾನದಲ್ಲಿ ನಿಮ್ಮೊಳಗಿನ ಸೌಂದರ್ಯವನ್ನು ನೀವು ಗುರುತಿಸ್ಕೊಂಡಿದ್ದೀರಾ. ಹಾಗೆ ಇನ್ನೊಬ್ಬರಲ್ಲೂ ಕೂಡ ಅದೇ ಸೌಂದರ್ಯವನ್ನು ನೋಡಲು ಬಯಸ್ತಾ ಇದ್ದೀರಾ. ಬಾ ಹಾಗೆ ಕೆಲವರ ಬಾಹ್ಯ ಸೌಂದರ್ಯವನ್ನು ನೋಡಿ ನೀವು ಈ ಸಮಯದಲ್ಲಿ ಅವರ ಯೋಗ್ಯತೆಯನ್ನು ಅಳಿತಾ ಇಲ್ಲ, ಅಂತರಂಗದ ಸೌಂದರ್ಯವನ್ನು ನೋಡಿ ಅವರ ಜೊತೆ ಸ್ನೇಹವನ್ನು ಬೆಳೆಸಲಿಕ್ಕೆ ಮುಂದಾಗ್ತಾ ಇದ್ದೀರಾ. ಇಂತಹ ಕೆಲವು ಪಾಠಗಳಿಂದ ನೀವು ನಿಮ್ಮನ್ನು ಬದಲಾಯಿಸ್ಕೊಂಡಿದ್ದೀರಾ. ಇದೇ ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡಲಿಕ್ಕೆ ಕಾರಣ ನಿಮ್ಮ ಜೊತೆ ಆ ಗುರುವಿರುವುದು, ಗುರುವಿನ ಬಲ ಇರುವುದು, ಹಾಗೆ ನೀವು ನಂಬಿದ ದೈವಶಕ್ತಿಯ ಬಲವಿರುವುದು, ಹಾಗೆ ನಿಮ್ಮ ಪಿತೃಗಳ ಆಶೀರ್ವಾದವೂ ಕೂಡ ಇದೆ. ನಿಮ್ಮ ಒಳ್ಳೆಯ ಕರ್ಮಗಳ ಉದ್ದೇಶದ ಫಲವೂ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಸಹಾಯವಾಗಿ ನಿಂತಿದೆ. ಹಾಗಾಗಿ ನೀವು ನಿಮ್ಮ ವ್ಯಕ್ತಿತ್ವವನ್ನು ಒಂದು ಸುಂದರವಾದ ರೀತಿಯಲ್ಲಿ ವೃದ್ಧಿಸ್ಕೊಳ್ಳೋಕೆ ಸಾಧ್ಯವಾಗ್ತಾ ಇದೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಎಲ್ಲ ಇಂತಹ ಆತಂಕದ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡಿದ್ದೀರೋ ಹಾಗೆ ತಿರುವನ್ನು ಪಡ್ಕೊಂಡಿದ್ದೀರೋ ಇದು ನಿಮಗೆ ಖಂಡಿತವಾಗಿಯೂ ರೆಸನೇಟ್ ಆಗ್ತಾ ಇದೆ. ಹಿಂದೆ ನೀವು ನನ್ನಲ್ಲಿ ಕೇವಲ ದುರ್ಬಲತೆ ಇದೆ, ನನ್ನಿಂದ ಏನೂ ಸಾಧ್ಯ ಇಲ್ಲ ಅಂತೇಳಿ ಅಂದ್ಕೊಂಡು ನೀವು ಖಿನ್ನತೆಗೆ ಜಾರಿದ್ರಿ. ಆದರೆ ಈಗ ನನ್ನಲ್ಲೂ ಕೂಡ ಶಕ್ತಿ ಇದೆ, ದೈವ ಕೃಪೆ ಇದೆ, ಗುರುವಿನ ಬಲ ಇದೆ ಅನ್ನುವ ಧೈರ್ಯದಿಂದ ಮುಂದೆ ಸಾಗುವಂತೆ ನಿಮ್ಮನ್ನು ಬದಲಾಯಿಸಿದ್ದಾರೆ ಅಂದರೆ ಅದು ನಿಮ್ಮಲ್ಲಿರುವ, ನಿಮ್ಮೊಳಗೆ
ಅಡಗಿರುವ ಸುಂದರತೆಯನ್ನ.
ನಿಮಗೆ ಪರಿಚಯ ಮಾಡಿಸೋದರ ಮೂಲಕ ಗುರುವು ನಿಮ್ಮನ್ನು ನೀವು ಕಂಡುಕೊಳ್ಳುವಂತೆ ಮಾಡಿದ್ದಾರೆ. ಕೆಲವೊಂದು ಸಾರಿ ನಿಮ್ಮನ್ನು ಹೊಗಳಿದ್ರೆ ಮಾತ್ರ ನಿಮಗೆ ಸಂತೋಷವಾಗುವ ಮನಸ್ಥಿತಿಯನ್ನು ನೀವು ಹೊಂದಿದ್ರಿ. ಆದರೆ ಈಗ ನಿಮ್ಮನ್ನು ಯಾರು ಹೊಗಳಲಿ ಬಿಡಲಿ, ನಿಮ್ಮಲ್ಲಿರುವ ಯೋಚನೆಗಳು ನಿಮ್ಮ ವ್ಯಕ್ತಿತ್ವವನ್ನು ಸುಂದರಗೊಳಿಸ್ತಾ ಇದ್ದಾವೆ, ಆತ್ಮವಿಶ್ವಾಸವನ್ನು ದೃಢಗೊಳಿಸ್ತಾ ಇದ್ದಾವೆ. ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ, ಇವತ್ತು ತೆಗಳ್ತಾರೆ, ನಾಳೆ ಹೊಗಳ್ತಾರೆ, ಅವ್ರ ವಿಚಾರ ನಮಗೆ ಬೇಡ. ನಾವು ಹೇಗೆ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಸಾಗಿದರೆ ನಮ್ಮ ವ್ಯಕ್ತಿತ್ವ ತನ್ನಿಂದ ತಾನೇ ಮೆರುಗು ಪಡ್ಕೊಳ್ಳುತ್ತೆ ಅನ್ನುವ ಅರಿವು ನಿಮ್ಮಲ್ಲಿ ಈಗ ಮೂಡಿದೆ. ಅದೇ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ವೃದ್ಧಿಪಡಿಸ್ಕೊಳ್ಳೋದ್ರ ಜೊತೆಗೆ ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡು ಮುಂದೆ ಸಾಗ್ತಾ ಇದ್ದೀರಾ. ಇಂತಹ ಆತ್ಮಸ್ಥೈರ್ಯ ನಿಮ್ಮಲ್ಲಿ ಮೂಡಿದೆ ಅಂದರೆ ಅದಕ್ಕೆ ಗುರುವೇ ಕಾರಣ, ದೈವಶಕ್ತಿಯೇ ಕಾರಣ, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲವೇ ಕಾರಣ. ವಿಚಾರ ಈ ಸಮಯದ ಎನರ್ಜಿ ಪ್ರಕಾರ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಪ್ರತಿ ಬಾರಿಯೂ ನೀವು ನಂಬಿದ ಗುರುವು, ದೈವವು ನಿಮಗೆ ಸಹಾಯ ಮಾಡ್ತಾ ಇದೆ ಒಂದಲ್ಲ ಒಂದು ರೀತಿಯಲ್ಲಿ. ಹೇಗೆ ನೀವು ನಿಮ್ಮ ಕೆಲವು ಭೂತಕಾಲದ ನೋವುಗಳಿಂದ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದೀರೋ, ಅಂದರೆ ಅದರಿಂದ ನಿಮ್ಮನ್ನು ಗುಣಪಡಿಸ್ತಾ ಇದ್ದಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಆ ವಿಚಾರಗಳನ್ನು ಮರೆತು ಒಂದು ಹೊಸ ಜೀವನವನ್ನು ಶುರು ಮಾಡಬೇಕು ಅಂತ ಹೇಳಿ ನೀವೊಂದು ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ತಾ ಇದ್ದೀರಾ ಅಂದರೆ ಇದಕ್ಕೂ ಕೂಡ ಆ ದೈವ ಕೃಪೆ, ಆ ಗುರು ಕೃಪೆ ಕಾರಣವಾಗಿದೆ. ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ಳೋಕ್ಕೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ನೋವಿನಿಂದ ಹೊರಗೆ ಬರಲಿಕ್ಕೆ ನಿಮಗೆ ದಾರಿ, ಅವಕಾಶ, ಸಹಾಯ ಎಲ್ಲವನ್ನು ಮಾಡ್ತಾ ಇದ್ದಾರೆ. ರಕ್ಷಣೆಯನ್ನು ನೀಡ್ತಾ ಇದ್ದಾರೆ, ಹಾಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಿಮ್ಮನ್ನು ನೀವು ಈ ಸಮಯದಲ್ಲಿ ಈ ಪರಿಸ್ಥಿತಿಗಳಲ್ಲಿ ಸರಿಪಡಿಸ್ಕೊಂಡು ಒಂದು ಉತ್ತಮ ಜೀವನವನ್ನು ಮಾಡಬೇಕು ಅನ್ನುವ ನಿಮ್ಮ ಪ್ರಾರ್ಥನೆಯನ್ನು ಅವರು ಸ್ವೀಕರಿಸಿದ್ದಾರೆ. ಹಾಗಾಗಿ ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನುವ ಎನರ್ಜಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮನ್ನೂ ಕೂಡ ಕೆಲವು ಜೀವಗಳು ನಂಬಿಕೊಂಡಿವೆ. ನೀವು ಕೂಡ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿರ್ಭಯರಾಗಿದ್ದೀರಾ. ಹಾಗಾಗಿ ನೀವು ಇಲ್ಲಿ ಹೇಗೆ ಬದುಕಬೇಕು ಅಂತೇಳಿ ಪಾಠವನ್ನು ಈಗಾಗಲೇ ಕಲ್ತಿದ್ದೀರಾ. ನೀವು ಬಹಳ ಧೈರ್ಯಶಾಲಿಗಳು. ಹಾಗೆ ಏನಾದರೂ ಆಗಲಿ ಒಂದು ಹೊಸ ಜೀವನ ಶುರು ಮಾಡಬೇಕು ಅಂತೇಳಿ ಒಂದು ಅವಕಾಶವನ್ನು ನೀವೇ ನಿಮ್ಮ ಕೈಯಾರೆ ಸೃಷ್ಟಿ ಮಾಡಿಕೊಳ್ಳುವತ್ತ ಸಾಕ್ತಾ ಇದ್ದೀರಾ. ಉತ್ತಮ ಕರ್ಮಗಳ ಉದ್ದೇಶವನ್ನು ಹೊಂದಿ ಹಾಗೆ ದೈವದ ಗುರುವಿನ ಸಹಾಯವನ್ನು ಕೂಡ ಈ ಸಮಯದಲ್ಲಿ ನೀವು ಕೇಳ್ತಾ ಇದ್ದೀರಾ, ಅಂದರೆ ಬೇಡ್ತಾ ಇದ್ದೀರಾ, ಅಂದರೆ ಪ್ರಾರ್ಥಿಸ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಆ ಗುರುವು ಈಗಾಗಲೇ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಇಷ್ಟೊಂದು ಬದಲಾವಣೆ ಆಗ್ತಾ ಇರೋದು. ನೀವು ಇತ್ತೀಚೆಗೆ ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಳ್ತಾ ಇಲ್ಲ. ಹಾಗಾಗಿ ನಿಮ್ಮ ಜೀವನ ನಿಮಗೆ ಮತ್ತೊಂದು ಒಂದು ಸುಂದರವಾದ ಅವಕಾಶವನ್ನು ಕೊಡ್ತಾ ಇದೆ ಭವಿಷ್ಯದ ರೂಪದಲ್ಲಿ, ಮುಂದಿನ ಜೀವನದ ಆಯ್ಕೆಯ ರೂಪದಲ್ಲಿ. ಕಾರಣ ನಿಮ್ಮ ಆತ್ಮವಿಶ್ವಾಸ ಈ ರೀತಿಯಾಗಿ ದೃಢಗೊಳ್ಳಲು ಕಾರಣ ಗುರುವಿನ ಬಲ, ಯಾವುದೋ ಜನ್ಮದ ಒಂದು ಸುಕೃತ ಪುಣ್ಯದ ಫಲ ಈ ರೀತಿಯಲ್ಲಿ ಈ ಸಮಯದಲ್ಲಿ ನಿಮ್ಮ ಕೈ ಹಿಡಿದು ನಡೆಸ್ತಾ ಇದೆ. ಹಾಗಾಗಿ ಗುರುವು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ, ನೀವು ಅವರ ಆಯ್ಕೆ ಆಗಿದ್ದೀರಾ. ಹಾಗಾಗಿ ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹೊರದೂಡ್ತಾ ಇದ್ದಾರೆ ಆ ಗುರು. ಅಂದರೆ ಅಂದರೆ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ಗುಣಪಡಿಸ್ತಾ ಇದ್ದಾರೆ. ಕೆಟ್ಟದರಿಂದ ಒಳ್ಳೆಯದ್ರ ಕಡೆ ನೀವು ಮುಖ ಮಾಡಿ ನಡೆಯುವಂತೆ ನಿಮ್ಮನ್ನು ಪ್ರೇರಣೆಗೊಳಿಸ್ತಾ ಇದ್ದಾರೆ. ಸರಿಯಾಗಿ ಹೇಳಬೇಕು ಅಂದರೆ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಗುಣಪಡಿಸಲು ಒಂದು ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಬದಲಾವಣೆಯನ್ನು, ಯಶಸ್ಸನ್ನು ಪಡ್ಕೊಳ್ಳುತ್ತೆ. ನೀವು ಇಚ್ಛಿಸಿದ ಸುಖ, ಶಾಂತಿ, ನೆಮ್ಮದಿ ತುಂಬಿದ ಜೀವನವನ್ನು ನೀವು ಆದಷ್ಟು ಬೇಗನೆ ಮತ್ತೆ ಕಟ್ಟಿಕೊಳ್ತೀರಾ. ಹಾಗೆ ಜೀವನದಲ್ಲಿ ನೀವು ತುಂಬ ಸಾಕಷ್ಟು ಪಾಠಗಳನ್ನು ಕಲ್ತಿದ್ದೀರಾ. ಹಾಗಾಗಿ ಜೀವನದಲ್ಲಿ ಯಾರೇ ಇರಲಿ, ಯಾರೇ ಬರಲಿ, ನಾನಂತೂ ಮುಂದೆ ಸಾಗಲೇಬೇಕು, ಬಿದ್ದರೂ ಕೂಡ ನಾನು ಎದ್ದು ನಿಲ್ಲಬೇಕು. ಹಾಗೆ ಎಷ್ಟೇ ಸಾರಿ ಬಿದ್ದರೂ ಕೂಡ ಎದ್ದು ನಿಂತಿದ್ದೀರಾ. ಹಾಗೆ ಎಷ್ಟೇ ಸಾರಿ ನಿಮ್ಮ ವಿಶ್ವಾಸವನ್ನು ಕಳೆಯುವಂಥ ಕೆಲಸ ಆದರೂ ಕೂಡ ನೀವು ಆ ವಿಶ್ವಾಸವನ್ನು ಉಳಿಸ್ಕೊಳ್ಬೇಕು ಅನ್ನುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀರಾ. ಉಸಿರು ಇರುವ ತನಕ ನಾನು ಹೋರಾಟವನ್ನು ಮಾಡ್ತೀನಿ ಅಂತ ಹೇಳಿ ಜೀವನ ಪೂರ್ತಿ ಪೂರ್ತಿ ಒಂದು ಭರವಸೆಯಿಂದ ನಿಂತಿದ್ದೀರಾ. ನಿಮ್ಮ ಸ್ವತಂತ್ರವನ್ನು ನೀವು ಶುದ್ಧೀಕರಣಗೊಳಿಸಿಕೊಳ್ಳಲು ಬಾಬಾ ನಿಮಗೆ ಈ ರೀತಿಯಾಗಿ ಸಹಾಯ ಮಾಡಿದ್ದಾರೆ ಸ್ನೇಹಿತರೆ. ಸಮಯದಲ್ಲಿ ನೀವು ಏನು ಅಂತಲೂ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗೆ ನಿಮ್ಮ ಸುತ್ತಮುತ್ತ ವಾತಾವರಣವನ್ನು ಕೂಡ ನೀವು ಅರ್ಥ ಮಾಡಿಕೊಂಡು ಒಂದು ಒಳ್ಳೆಯ ಜೀವನದತ್ತ ಮುಖ ಮಾಡಿ ಸಾಕ್ತಾ ಇದ್ದೀರಾ. ಖಂಡಿತವಾಗಿಯೂ ಗೆಲುವು ಸಿಗತ್ತೆ. ನೀವು ಬಯಸಿದ ಸುಖ, ಶಾಂತಿ, ನೆಮ್ಮದಿ ನಿಮ್ಮದಾಗುತ್ತೆ ಎನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಬಾಬಾ ಕೆಲವು ಸಮಯದಲ್ಲಿ ಕೂಡ ನಮಗೆ ಸಹಾಯ ಮಾಡ್ತಿರ್ತಾರೆ, ನಮ್ಮ ಜೀವನ ಯಾವ ರೀತಿ ರೂಪಿಸ್ಕೊಳ್ಬೇಕು ಅಂತ ಹೇಳಿ. ಇಂಥ ಸಮಯದಲ್ಲಿ ನೀವು ಕೂಡ ಅತ್ಯಂತ ಸರಳವಾಗಿ ಆದರೂ ಪರವಾಗಿಲ್ಲ, ನಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸುಂದರವಾಗಿ ಅದನ್ನು ರೂಪಿಸ್ಕೊಳ್ಬೇಕು. ಆ ಜೀವನದಲ್ಲಿ ಸಂತೋಷ ಸಂತೋಷ ಅಭಿವೃದ್ಧಿಯನ್ನು ನಾವು ಪಡ್ಕೊಳ್ಬೇಕು ಅಂತ ಹೇಳಿ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀರಾ. ಅಂತಹ ಮನಸ್ಥಿತಿ ನಿಮ್ಮಲ್ಲಿ ದೃಢವಾಗಿದೆ ಅಂದರೆ ಅದಕ್ಕೆ ಕಾರಣ ಗುರುವಿನ ಬಲ, ದೈವಶಕ್ತಿಯ ಕಾರಣ, ಪ್ರಾಣದ ಕೈಗಳ ಬ್ಲೆಸ್ಸಿಂಗ್. ಹಾಗೆ ನಿಮ್ಮ ಜೀವನದಲ್ಲಿ ಬೇರೆಯವರು ಕೊಟ್ಟಿರುವ ಇಲ್ಲ ಕೊಡ್ತಾ ಇರುವ ನೋವು ಆಗಿರ್ಬೋದು, ಅವಮಾನ ಆಗಿರ್ಬೋದು, ಕೆಲವು ಅವರ ಕೆಟ್ಟ ವರ್ತನೆಗಳಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಹಿಂಸೆಗಳಾಗಿರ್ಬೋದು, ಅವುಗಳನ್ನು ಹೇಗೆ ಸಂಭಾಳಿಸಬೇಕು ಅನ್ನುವುದನ್ನು ಈ ಸಮಯದಲ್ಲಿ ನೀವು ಕಲ್ತಿದ್ದೀರಾ. ಎಲ್ಲ ಅರಿತುಕೊಳ್ಳಲು ನಿಮಗೆ ಇಷ್ಟು ಸಮಯ ಬೇಕೇ ಬೇಕಾಯಿತು. ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗುವ ಸಮಯ ಈಗ ಶುರುವಾಗಿದೆ. ಇನ್ನೇನು ನನ್ನ ಜೀವನ ಮುಗ್ದೇ ಹೋಯಿತು, ಶೂನ್ಯವಾಗ್ಬಿಟ್ಟಿದೆ ನನ್ನ ಜೀವನ ಅಂದುಕೊಳ್ಳುವಂಥ ಸಮಯದಲ್ಲೇ ನಿಮ್ಮ ಜೀವನ ಸಂಖ್ಯೆಗಳತ್ತ ಶುರು ಮಾಡಲು ಹೊರಟಿದ್ದಾರೆ. ಎಣಿಕೆಯತ್ತ ಏರಿಕೆ ಆಗ್ತಾ ಇದೆ ನಿಮ್ಮ ಜೀವನ ಅನ್ನುವ ಸೂಚನೆಯ ಬ್ಲೆಸ್ಸಿಂಗನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರು, ಒಂದು ಭರವಸೆಯ ಮೂಲಕ. ಅದು ಯಾವ ರೀತಿಯ ಭರವಸೆ ಅಂದರೆ, ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ವ್ಯಕ್ತಿಯ ಯಾರದ್ದೋ ಮೂಲಕ ನಿಮಗೆ ಒಂದು ಸಹಾಯ ಸಿಗೋದ್ರ ಮೂಲಕ ಆಗಿರ್ಬೋದು, ಯಾರೋ ಬಂದು ನಿಮ್ಮ ಕೊನೆಗಾಣ್ತಾ ಇರುವ ಜೀವನಕ್ಕೆ ಆಸರೆಯಾಗಿ ನಿಲ್ಲೋ ಸಂದರ್ಭ ಆಗಿರ್ಬೋದು, ಈ ಸಮಯದಲ್ಲಿ ನಿಮಗೆ ಎದುರಾಗ್ತಾ ಇದೆ, ಎದುರಾಗಿದೆ. ನಿಮ್ಮ ಜೀವನ ಮುಳುಗೇ ಹೋಯಿತು ಅನ್ನುವ ಸಂದರ್ಭದಲ್ಲಿ ಅದು ಮತ್ತೊಂದು ಹೊಸ ತಿರುವಿನೊಂದಿಗೆ ಶುರುವಾಗಿದೆ. ಈಗ ಅಂಥ ಸಂತೋಷದ ಸಮಯವನ್ನು ನೀವೀಗ ಅನುಭವಿಸ್ತಾ ಇದ್ದೀರಾ. ಆ ಕ್ಷಣಗಳಲ್ಲಿ ನೀವು ನಿಂತಿದ್ದೀರಾ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕೆಲವರ ವಿಚಾರದಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ನೀವು ನಂಬಿರುವ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು, ನಿಮ್ಮ ತನವನ್ನು ಗುರುತಿಸಿಕೊಂಡು ಸಂತೋಷ ಪಡಬೇಕು ಅನ್ನುವ ಭಾವ ಮೂಡಿದೆ ಈ ಸಮಯದಲ್ಲಿ ನಿಮಗೆ. ಗುರುವು, ನೀವು ನಂಬಿರುವ ದೈವ ನಿಮ್ಮನ್ನು ಎಲ್ಲ ರೀತಿಯಲ್ಲಿ, ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಇದೇ ಈ ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬ ಶುರುವಾಗಿದೆಯಲ್ಲ, ಈ ಚೈತ್ರ ನವರಾತ್ರಿ ಅಂದರೆ ಈ ನವರಾತ್ರಿಯ ದಿನಗಳಲ್ಲಿ ನಿಮಗೆ ಗುರುವಿನ ಕೃಪೆ ಆಗಿರ್ಬೋದು, ಕುಲದೇವರ ಆಶೀರ್ವಾದ ಆಗಿರ್ಬೋದು, ಹಾಗೆ ನಿಮ್ಮ ಪಿತೃಗಳ ಆಶೀರ್ವಾದದ ಜೊತೆಗೆ ನವದುರ್ಗೆಯರ ಆಶೀರ್ವಾದ ಕೂಡ ಈ ರೀತಿಯಾಗಿ ಸಿಗ್ತಾ ಇದೆ ಸ್ನೇಹಿತರೆ. ಈ ವರ್ಷದಲ್ಲಿ ನೀವು ಹಿಂದಿನ ಅನುಭವಗಳ ಪಾಠದ ಜೊತೆ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗೋದನ್ನು ಕಲ್ತಿದ್ದೀರಾ, ಅದೇ ಪ್ರಕಾರ ಸಾಗ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿತ್ವ ತುಂಬ ಬದಲಾವಣೆಯನ್ನು ಕಂಡಿದೆ. ನೀವು ಕೂಡ ದೃಢ ವಿಶ್ವಾಸದಿಂದ ಎದ್ದು ನಿಂತಾಗಲೇ ನಾನು ನಿಮ್ಮ ಭರವಸೆಯಾಗಿ ನಿಮ್ಮ ಜೊತೆ ನಿಲ್ಲಲು ಸಾಧ್ಯ. ಅದಕ್ಕಾಗಿಯೇ ನಾನು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿರುವೆ ಅನ್ನುವ ಮಾತು ಬಾಬಾರವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಮಗೆ ಸಿಕ್ಕ ವಿಚಾರಗಳ ಮೂಲಕ ಹೇಗೆ ನೀವು ಬದಲಾಗಬೇಕು ಅನ್ನುವುದನ್ನು ಕಲ್ತಿದ್ದೀರಾ. ನಿಮ್ಮ ಪರಿಸ್ಥಿತಿಗೆ ತಕ್ಕ ಹಾಗೆ ನೀವು ನಿಮ್ಮ ಬದಲಾವಣೆ ಮಾಡ್ಕೊಂಡಿದ್ದೀರಾ. ಅದಕ್ಕೆ ಕಾರಣ ಗುರುವಿನ ಮಾರ್ಗದರ್ಶನ. ಅಂದರೆ ಅವರು ಮಾರ್ಗದರ್ಶನ ಮಾಡ್ತಾ ಮುಂದೆ ಸಾಗ್ತಾ ಇದ್ದಾರೆ, ಹಾಗೆ ಹಿಂದೆ ನೆರಳಾಗಿ ನಿಮ್ಮ ಜೊತೆ ಇದ್ದಾರೆ ಅನ್ನುವ ಭರವಸೆ ಭರವಸೆ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ, ಪೋಷಣೆ ಮಾಡ್ತಾ ಇದೆ, ಪಾಲನೆ ಮಾಡ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಬದಲಾವಣೆಗಳನ್ನು ನೀವು ಕಂಡುಕೊಳ್ಳೋಕ್ಕೆ ಸಾಧ್ಯವಾಗಿದೆ. ಹಾಗೆ ಆತ್ಮವಿಶ್ವಾಸವನ್ನು ಮೂಡಿಸ್ಕೊಂಡು ಒಂದು ಒಳ್ಳೆಯ ಸುಂದರ ಭವಿಷ್ಯವನ್ನು ನೀವು ನಿರ್ಧಾರ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದೀರಾ. ಹಾಗೆ ನಿಮ್ಮವರು ಪ್ರೀತಿ ಪಾತ್ರರು ಅನ್ನಿಸಿಕೊಂಡಿರುವವರ ಜೀವನದಲ್ಲಿ ನೀವು ಬಹಳ ದೊಡ್ಡ ಬದಲಾವಣೆಯನ್ನು ಕಾಣ್ತಾ ಇರೋದಕ್ಕೆ ಇದು ಕೂಡ ಕಾರಣವಾಗಿದೆ ಸ್ನೇಹಿತರೆ. ಅಂದರೆ ಬಾಬಾರವರು ನಿಮ್ಮ ಜೀವನದಲ್ಲಿ ಕೆಲವು ತಪ್ಪು ಮಾಡುವ ಅವಕಾಶವನ್ನು ಕೊಡ್ತಾರೆ, ಹಾಗೆ ತಪ್ಪು ಹೆಜ್ಜೆಗಳನ್ನು ಇಡುವಂತೆ ಕೂಡ ಮಾಡ್ತಾರೆ. ಅಂದರೆ ನಮ್ಮ ಸ್ವತಂತ್ರವನ್ನು ಕಿತ್ಕೊಳ್ಳೋದಿಲ್ಲ ಅವರು, ಯಾವುದೇ ಕಾರಣಕ್ಕೂ ನಮಗೆ ಅಡೆತಡೆ ಉಂಟು ಮಾಡೋದಿಲ್ಲ. ನೀನೇನು ಮಾಡಬೇಕು ಅಂತಿದೆಯೋ ಮಾಡು, ನಾನು ಪೂರ್ಣವಾದ ಸ್ವತಂತ್ರವನ್ನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅಂದರೆ ನಾವು ತಪ್ಪು ದಾರಿಯಲ್ಲಿ ಸಾಗೋದಾಗಿರ್ಬೋದು, ನಮ್ಮನ್ನು ನಾವು ಯಾವ ದಾರಿಯಲ್ಲಿ ತೆಗೆದುಕೊಂಡು ಹೋಗಬೇಕು, ಹಾಗೆ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು, ನಿರ್ಧಾರಗಳನ್ನು ತಗೊಂಡಿದ್ರೆ ಸರಿಯಾಗಿತ್ತು, ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಈ ಕಷ್ಟ ಉದ್ಭವಿಸ್ತು, ಈ ಕಷ್ಟ ಬಂತು ಅಂತೇಳಿ ನಾವು ನಮ್ಮನ್ನು ಗೈಡ್ ಮಾಡ್ಕೊಳ್ಳುವಂಥ ಅವಕಾಶವನ್ನು, ಸ್ವತಂತ್ರತೆಯನ್ನು ಇಲ್ಲಿ ಬಾಬಾ ನಮಗೆ ಕೊಟ್ಟೇ ಕೊಡ್ತಾರೆ. ಅಂತ ತಪ್ಪು ಮಾಡಿದಾಗ ಪೂರ್ಣವಾಗಿ ಅವ್ರು ಎಂದಿಗೂ ಕೈಯೂ ಬಿಡೋದಿಲ್ಲ. ಕೇವಲ ಅದು ಒಂದು ಪರೀಕ್ಷೆ, ನಾವು ನಮಗೂ ಕೂಡ ಒಂದು ಗುರುವಾಗಬೇಕು ಅನ್ನುವುದು ಅವರ ಆಸೆ ಆಗಿರುತ್ತೆ. ಹಾಗಾಗಿ ಕೆಲವು ವೇಳೆ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಆ ಪರಿಸ್ಥಿತಿಯನ್ನು, ಆ ಸಮಸ್ಯೆಗಳನ್ನು ಎದುರಿಸುವಂಥ ಸಮಯದಲ್ಲಿ ಇನ್ನೇನು ಬಿದ್ದುಬಿಡ್ತೀವಿ ಅನ್ನೋ ಸಮಯದಲ್ಲೂ ಕೂಡ ಕೈ ಚಾಚಿ ನಮ್ಮ ಕೈಗಳನ್ನು ಹಿಡಿದು ಮೇಲೆತ್ತುತ್ತಾರೆ, ನಮ್ಮನ್ನು ಒಮ್ಮೆ ಕ್ಷಮಿಸ್ತಾರೆ, ಹಾಗೆ ನಮ್ಮನ್ನು ಹೀಲ್ ಮಾಡ್ತಾರೆ, ಗುಣಪಡಿಸ್ತಾರೆ. ಅದರಿಂದ ನಾವೊಂದು ಪಾಠ ಕಲೀಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆಗ ನಾವು ಸ್ವತಂತ್ರವನ್ನು, ಆಗ ನಮಗೆ ಸಿಕ್ಕಿರುವ ಸ್ವತಂತ್ರವನ್ನು ನಾವು ಒಂದು ಪೂರ್ಣವಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಬೇರೊಂದು ದಿಕ್ಕಿಗೆ ತಗೊಂಡು ಹೋಗ್ತೀವಿ. ಆಗ ಆಗ ಅಲ್ಲಿ ನಮಗೆ ಉದ್ಧಾರದ ಬೆಳಕು ಕಾಣಿಸುತ್ತೆ, ಅಂದರೆ ನಮ್ಮ ಗೆಲುವಿನ ಬೆಳಕು ಕಾಣಿಸುತ್ತೆ. ನಾವು ಯಾವ ರೀತಿ ಜೀವನ ಬೈಕು ಅಂತೇಳಿ ಬಯಸ್ತಾ ಇರ್ತೀವಲ್ವ, ಅದೇ ನಮಗೆ ಎದುರಾಗುತ್ತೆ. ಅದಕ್ಕೋಸ್ಕರ ಇಷ್ಟೊಂದು ಸಿದ್ಧತೆಯನ್ನು ಬಾಬಾ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಕೈ ಹಿಡಿದು ಎತ್ತೇ ಎತ್ತುತ್ತಾರೆ ಅವರು, ಯಾಕಂದರೆ ಗುರುವಾಗಿದ್ದಾರೆ. ಹಾಗಾಗಿ ಅವರು ಕೆಲವು ಪರೀಕ್ಷೆಗಳನ್ನು ಮಾಡಲೇಬೇಕು, ಕೆಲವು ರೀತಿಯಲ್ಲಿ ಶಿಕ್ಷಣಗಳನ್ನು ಕೊಡಲೇಬೇಕು. ಹಾಗೆ ಸ್ವತಂತ್ರವನ್ನು ಕೂಡ ಪೂರ್ಣ ರೀತಿಯಲ್ಲಿ ಕೊಡ್ತಾರೆ ಅವರು. ಹಾಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ಹಂತ ಹಂತವಾಗಿ ಎಲ್ಲ ರೀತಿಯಲ್ಲೂ ಅವರು ನಮಗೆ ಈ ರೀತಿಯಾಗಿ ಅವಕಾಶಗಳನ್ನು ಕೂಡ, ಸ್ವತಂತ್ರತೆಯನ್ನು ಕೂಡ ಕೊಡ್ತಾ ಇರ್ತಾರೆ. ಆ ಸ್ವತಂತ್ರತೆಯನ್ನು ದುರುಪಯೋಗ ಪಡಿಸ್ಕೊಂಡು ನಾವು ಅನಿವಾರ್ಯವಾಗಿ ನಮ್ಮ ಕರ್ಮಗಳನ್ನು ಸೃಷ್ಟಿ ಮಾಡ್ಕೊಳ್ತೀವೋ, ಇಲ್ಲ ನಮಗೆ ಸಿಕ್ಕ ಸ್ವತಂತ್ರವನ್ನು ಒಂದು ಯಾವ್ದೇ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೀವೋ ಅಂತೇಳಿ ದೂರದಲ್ಲಿ ನಿಂತು ನೋಡ್ತಾ ಇರ್ತಾರೆ. ಅವಕಾಶ ಅಂತೂ ಕೊಟ್ಟೆ ಕೊಡ್ತಾರೆ, ಸ್ವತಂತ್ರವನ್ನು ಕೂಡ ಕೊಟ್ಟೆ ಕೊಡ್ತಾರೆ ಸ್ನೇಹಿತರೆ. ಜ್ಞಾನವನ್ನು ಕೂಡ ಕೊಟ್ಟಿದ್ದಾರೆ. ಯಾವ ತಪ್ಪನ್ನು ಮಾಡಿದರೆ ಯಾವ ಕರ್ಮ ಸೃಷ್ಟಿಯಾಗತ್ತೆ, ಹಾಗಾಗಿ ಯಾವ ತೀರ್ಮಾನಗಳನ್ನು ತಗೊಂಡ್ರೆ ನಿನ್ನ ಜೀವನ ಒಂದು ಒಳ್ಳೆಯ ದಿಕ್ಕಿಗೆ ಸಾಗತ್ತೆ ಅನ್ನುವ ಅರಿವಂತೂ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಾವು ತೀರ್ಮಾನಗಳನ್ನು ತಗೊಳ್ಬೇಕಾಗತ್ತೆ. ಹಾಗೆ ಈ ರೀತಿ ಘಟನೆಗಳು ಕೆಲವರ ಜೀವನದಲ್ಲಿ ನಡೆದಿವೆ, ನಡೀತಾ ಇದ್ದಾವೆ ಅನ್ನುವ ವಿಚಾರ ಕೂಡ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರೆ ಅವರ ವಿಚಾರದಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಬಲವಾಗಿ ಆ ಶಕ್ತಿಯ ಊರ್ಜೆಗಳು ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಕೆಲವರು ಇದೇ ರೀತಿಯ ಉದ್ದೇಶವನ್ನು ಹೊಂದಿ ಕೆಲವು ತಪ್ಪು ಹೆಜ್ಜೆಗಳನ್ನು ಇಟ್ಟುಬಿಟ್ಟಿದ್ದೀರಾ. ನನ್ನ ಕರ್ಮವನ್ನು ಕ್ಷಮಿಸು ತಂದೆ, ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸು ತಂದೆ, ನನ್ನ ಕೆಟ್ಟ ಪಾಪವನ್ನು ಕ್ಷಮಿಸು ತಂದೆ, ದಾರಿ ತೋರಿಸು ಅಂತೇಳಿ ಕೆಲವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಕೂಡ ನಿಮ್ಮ ಜೀವನದಲ್ಲಿ ಸಿಗ್ತಾ ಇದ್ದಾವೆ. ವ್ಯಥೆ ಪಡುವ ಬದಲು, ಸಮಯವನ್ನು ವ್ಯರ್ಥ ಮಾಡುವುದರ ಬದಲು ಒಂದು ಒಳ್ಳೆಯ ಪರಿವರ್ತನೆಯೊಂದಿಗೆ ನಿನ್ನ ಜೀವನವನ್ನು ಮುಂದೆ ಸಾಗಿಸು, ಖಂಡಿತವಾಗಿಯೂ ನನ್ನ ಆಶೀರ್ವಾದವಿದೆ, ನಾನು ನಿನ್ನನ್ನು ಕ್ಷಮಿಸ್ತೀನಿ ಅನ್ನುವ ಭರವಸೆಯ ಮಾತನ್ನು ಕೂಡ ಇಲ್ಲಿ ಬಾಬಾರವರು ಬ್ಲೆಸ್ಸಿಂಗ್ ರೂಪದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಅವಕಾಶ ಅಂತೂ ಅವರು ಕೊಟ್ಟೇ ಕೊಡ್ತಾರೆ. ಬಾಬಾರವರಿಂದ ನಿಮ್ಮ ಕಡೆಗೆ ಒಂದು ಪ್ರೇಮ, ಕರುಣೆ, ದಯೆಯ ಎನರ್ಜಿ ಕೂಡ ಬರ್ತಾ ಇದೆ. ನೀವು ನಿರ್ಧಾರಗಳಿಂದ ನಿಮ್ಮ ಜೀವನವನ್ನು ನೀವು ಹೇಗೆ ಗೆದ್ಕೊಳ್ಬೇಕು ಅನ್ನುವುದನ್ನು ಗುರುವಾಗಿ ಈ ರೀತಿಯಾಗಿ ಸ್ವತಂತ್ರತೆಯನ್ನು ಕೊಟ್ಟು ಕೂಡ ಕಲಿಸಿದ್ದಾರೆ ಸ್ನೇಹಿತರೆ. ಕಲಿಸ್ಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವು ನಿರ್ಧಾರಗಳು ನಿಮಗೆ ಬಿಟ್ಟಿದ್ದಾರೆ, ಸ್ವತಂತ್ರತೆಯನ್ನು ಕೊಟ್ಟಿದ್ದಾರೆ. ನೀವು ಯಾವ ರೀತಿ ಆಯ್ಕೆಯನ್ನು ಮಾಡ್ಕೊಳ್ತೀರಾ, ಇಲ್ಲ ನನಗೆ ಆಯ್ಕೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ನೀವೇ ನನಗೆ ಆಯ್ಕೆ ಮಾಡಿಕೊಡಿ ಅಂತೇಳಿ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಸೆರೆಂಡರ್ ಆಗ್ತೀರಾ. ಎರಡೂ ಅವಕಾಶಗಳು ನಿಮ್ಮ ಎರಡೂ ಆಯ್ಕೆಗಳು ನಿಮಗೆ ಬಿಟ್ಟಿದ್ದಾರೆ ಸ್ನೇಹಿತರೆ. ನೀವು ಯಾವ ರೀತಿಯಾಗಿ ತೀರ್ಮಾನವನ್ನು ತಗೊಳ್ತೀರೋ ಅದರ ಮೇಲೆ ನಿಮಗೆ ಫಲ ಸಿಗುತ್ತೆ ಮುಂದಿನ ದಿನಗಳಲ್ಲಿ, ಮುಂದಿನ ಭವಿಷ್ಯವಾಗಿ, ಜೀವನವಾಗಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೆಲವರ ವಿಚಾರದಲ್ಲಿ ಯಾರೆಲ್ಲ ಈ ವಿಚಾರದಲ್ಲಿ ಯಾರೆಲ್ಲ ಈ ವಿಚಾರ ಮಾಡ್ತಿದ್ರೋ ಅವರಿಗೆ ರೆಸಿನೆಂಟ್ ಆಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲವನ್ನ ಹೋರಾಟ ಚೀರಾಟ ಮಾಡಿಯೇ ಗೆಲ್ಲಬೇಕು ಅಂತ ಏನಿಲ್ಲ, ಗೆಲ್ಲಲು ಸಾಧ್ಯವಿಲ್ಲ. ಸಮಾಧಾನವಾಗಿ ಶಾಂತವಾಗಿ ನಮ್ಮನ್ನು ನಾವು ಮೊದಲು ಹಿಡಿತದಲ್ಲಿಟ್ಕೊಂಡು ನಮ್ಮನ್ನು ನಾವು ಗೆಲ್ಲುವ ಪ್ರಯತ್ನವನ್ನು ಮಾಡ್ಕೊಳ್ಬೇಕು. ಗುರುವು ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಯಾಕಂದರೆ ಅವರು ಸದಾ ನಮ್ಮನ್ನು ನೋಡ್ತಾನೆ ಇರ್ತಾರೆ, ಹಿಂಬಾಲಿಸ್ತಾನೆ ಇರ್ತಾರೆ, ಮುಂದೆ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ, ನಮ್ಮ ಹೆಜ್ಜೆಗಳನ್ನು, ನಡೆ ನುಡಿಗಳನ್ನು ಸಂಪೂರ್ಣವಾಗಿ ಗಮನಿಸ್ತಾ ಇರ್ತಾರೆ. ನಮ್ಮ ಉದ್ದೇಶಗಳು ಯಾವ ರೀತಿ ಸಾಗಬೇಕು ಅಂತ ಕೂಡ ಅವರು ಸಿದ್ಧತೆಯನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ತಕ್ಕ ಹಾಗೆ ನಮಗೆ ದಾರಿಗಳನ್ನು, ಅವಕಾಶಗಳನ್ನು ಸೃಷ್ಟಿ ಮಾಡಿ ಕೊಡ್ತಾ ಇರ್ತಾರೆ. ಯಾಕಂದರೆ ಅವರು ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ಅವರು ತನ್ನ ಶಿಷ್ಯನ ಅವನತಿಯನ್ನು ಎಂದಿಗೂ ಸಹಿಸೋದಿಲ್ಲ. ಹಾಗಾಗಿ ನೀವು ಮಾಡ್ತಾ ಇರುವ ಪ್ರಾರ್ಥನೆ ಯಾವುದೂ ಕೂಡ ಇಲ್ಲಿ ವ್ಯರ್ಥವಾಗ್ತಾ ಇಲ್ಲ. ಅದು ಕೆಲವೊಂದು ಸಾರಿ ನಿಮಗೆ ಪಾಠವಾಗಿ, ಕಲಿಕೆಯಾಗಿ ಸಿಗ್ತಾ ಇದೆ. ಹಾಗೆ ಕೆಲವೊಂದು ಸಾರಿ ನಿಮ್ಮಿಂದ ತಪ್ಪುಗಳನ್ನು ಮಾಡಿಸೋದ್ರ ಮೂಲಕ ನಿಮಗೆ ಸ್ವತಂತ್ರವನ್ನು ಕೊಟ್ಟು, ನಾನು ನಿರ್ಧಾರ ತಗೊಂಡಿದ್ದು ತಪ್ಪು, ಅದರಿಂದ ಹಿಂದೆ ಬರಬೇಕು, ಈ ದಾರಿಯಲ್ಲಿ ಸಾಗಬೇಕು ಅನ್ನೋ ಅರಿವು ಕೂಡ ಮೂಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮಿಂದ ನಿಮ್ಮ ಇಂದಲೇ ನೀವು ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ಳೋಕ್ಕೆ ಸ್ವತಂತ್ರತೆಯನ್ನು ಕೊಟ್ಟಿದ್ದಾರೆ. ಅಂದರೆ ನಿಮಗೆ ನೀವು ಗುರುವಾಗಿ ನಿಲ್ಬೇಕು, ನಿಮ್ಮ ಚಂಚಲತೆಯನ್ನು ದೂರ ಮಾಡ್ಕೊಳ್ಬೇಕು, ಮನಸ್ಸಿಗೆ ನೀವು ಒಬ್ಬ ಗುರುವಾಗಿ ಅದಕ್ಕೆ ಪ್ರೇರಣೆ, ಮಾರ್ಗದರ್ಶನ ನೀಡುವಂತಾಗಬೇಕು ಅನ್ನುವ ರೀತಿಲಿ ಶಿಷ್ಯರನ್ನು ಅವರು ತಯಾರಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಸಿದ್ಧಗೊಳಿಸ್ತಾ ಇದ್ದಾರೆ ಅನ್ನುವ ಮೆಸೇಜೇ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ನೀವು ಮಾಡ್ತಾ ಇರುವ ಪ್ರತಿ ಪ್ರಾರ್ಥನೆ ಆಗಿರ್ಬೋದು, ಎಲ್ಲ ಸರಿಯಾಗಬೇಕು, ಎಲ್ಲ ಒಳ್ಳೆಯದಾಗಬೇಕು, ನನ್ನ ಕಷ್ಟ ದೂರ ಆಗಬೇಕು, ಸಮಸ್ಯೆಗಳು ದೂರವಾಗಬೇಕು, ನನ್ನಲ್ಲಿ ಧೈರ್ಯ ಬೇಕು, ಆರೋಗ್ಯ ಬೇಕು, ಪ್ರೀತಿ ಪಾತ್ರರ ಪ್ರೀತಿ ಪಾತ್ರರಿಗೆ ಒಂದು ಸುರಕ್ಷೆ ಸಿಗಬೇಕು, ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಹೆಚ್ಚಬೇಕು, ಭಯ ದೂರವಾಗಬೇಕು, ನನಗೆ ರಕ್ಷಣೆ ನಿಮ್ಮದು ಯಾವಾಗಲೂ ಇರಬೇಕು, ನೀವು ನನ್ನ ಜೊತೆ ಯಾವಾಗಲೂ ಇರಬೇಕು, ಹಾಗೆ ನನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳ ಪರಿಸ್ಥಿತಿಯಿಂದ ನಾನು ಹೊರಗೆ ಬರಬೇಕು, ಹೊರಗೆ ತನ್ನಿ ಅನ್ನುವ ಪ್ರಾರ್ಥನೆ ಏನಿದೆಯಲ್ಲ, ನೀವು ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀರಲ್ಲ, ನೀವು ನಂಬಿದ ದೇವರಿಗೆ ಆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರಲ್ಲ, ನೀವು ನೇರವಾಗಿ ಗುರುವಿಗಾಗಿರ್ಬೋದು, ದೈವಿಕ ಶಕ್ತಿಗಾಗಿರ್ಬೋದು ಕನೆಕ್ಟ್ ಆಗಿರುವಂತೆ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ ವಿಶ್ವಾಸದಿಂದ, ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಯನ್ನು ನಾನು ಕೇಳಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ಬಾಬಾರವರ ಮೆಸೇಜ್ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಈ ಸಮಯದಲ್ಲಿ ನೀವು ಒಂದು ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ನಿಷ್ಠೆಯಿಂದ ಮಾಡ್ತಾ ಇದ್ದೀರಾ. ಹಾಗೆ ನಿಮಗೆ ಈಗ ಯಾವುದನ್ನು ಮಾಡಿದರೆ ಯಾವ ರೀತಿಯ ಶಿಕ್ಷೆ ಸಿಗುತ್ತೆ, ಯಾವ ರೀತಿಯ ಕರ್ಮಗಳು ಎದುರಾಗ್ತವೆ ಅನ್ನುವ ಅರಿವು ಕೂಡ ಉಂಟಾಗಿರೋದು. ಆ ಕಾರಣ ಗುರುವಿನ ಮಾರ್ಗದರ್ಶನ ನೀವು ಪಡಿತಾ ಇರೋದಕ್ಕೆ ಇದರ ಅರಿವು ನಿಮಗೆ ಉಂಟಾಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಈ ಸಮಯದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಬಾಬಾರವರ ಜೊತೆ, ಗುರುವಿನ ಜೊತೆ, ನೀವು ನಂಬಿದ ದೇವರುಗಳ ಜೊತೆ ಒಂದು ಸಂಬಂಧ ಇಲ್ಲಿ ನಿಮಗೆ ಗಟ್ಟಿ ಆಗ್ತಾ ಇದೆ, ಬಹಳವಾಗಿ ದೃಢವಾಗ್ತಾ ಇದೆ. ಇನ್ನೂ ಹೆಚ್ಚಿನ ಪ್ರಾರ್ಥನೆಯನ್ನು ಮಾಡ್ತಾ ಶರಣಾಗಿ ಅನ್ನುವ ದೈವಿಕ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ವಿಚಾರದಲ್ಲಿ ಎಲ್ಲವನ್ನ ಕಳೆದುಕೊಂಡು ನಿಂತಿದ್ದೀರಾ. ಪ್ರೀತಿ ಪಾತ್ರರನ್ನಾಗಿರ್ಬೋದು, ಕೆಲವು ಸಂಬಂಧಗಳನ್ನಾಗಿರ್ಬೋದು, ಇಲ್ಲ ಹಣ, ಆಸ್ತಿ, ಕೆಲಸ, ಒಟ್ಟಾರೆಯಾಗಿ ನಿಮಗೆ ಜೀವನದಲ್ಲಿ ಪುಣ್ಯದ ಫಲವಾಗಿ ಏನೆಲ್ಲ ಸಿಕ್ಕಿತೋ ಏನೆಲ್ಲ ಸಿಕ್ಕಿತ್ತಲ್ಲ ಅದನ್ನೆಲ್ಲ ನೀವು ಒಂದು ರೀತಿಲಿ ಈಗ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ಇಲ್ಲ ಅಂದರೆ ಅದನ್ನು ಕೆಲವರು ಒತ್ತಾಯದಿಂದ ಕಿತ್ಕೊಂಡಿದ್ದಾರೆ, ಮೋಸದಿಂದ ನಿಮ್ಮನ್ನು ವಂಚಿಸಿ ಅನ್ನುವ ಮೆಸೇಜ್ ಕೂಡ ಈ ಸಮಯದಲ್ಲಿ ರೆಸಿನೇಟ್ ಆಗ್ತಾ ಇದೆ. ನಿಮ್ಮ ಸುಂದರವಾದ ಅಂದರೆ ನೀವೇನೊಂದು ಗೂಡನ್ನು ಕಟ್ಕೊಂಡು ಅದರಲ್ಲಿ ಜೀವನ ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ರಲ್ಲ, ಆ ಗೂಡನ್ನು ಸುಟ್ಟು ಹಾಕ್ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ನಿಮಗೆ ಒಂದು ಬಲವಾದ ಇಂಥ ಸಮಯದಲ್ಲಿ ನೀವು ಅಸಹಾಯಕರಾಗಿದ್ದೀರಾ, ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ. ನಾನು ಏನು ಮಾಡಬೇಕು ಅಂತೇಳಿ ನೀವು ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರಾ. ನಾನು ಬದುಕಲಾ ಸಾಯಿಲ್ಲ ಅಂತೇಳಿ ಗುರುವಿನಲ್ಲಿ ಪ್ರಶ್ನೆಯನ್ನು ಮಾಡ್ತಾ ಇದ್ದೀರಾ. ಇಲ್ಲಿ ಬಾಬಾರವರಿಂದ ನಿಮಗೆ ಯಾವ ಮೆಸೇಜ್ ಸಿಗ್ತಾ ಇದೆ ಅಂದರೆ, ಇದು ನಿನ್ನ ಅಂತ್ಯ ಅಲ್ಲ, ಆರಂಭ. ಕಳೆದು ಹೋದದ್ದರ ಬಗ್ಗೆ ಚಿಂತಿಸಬೇಡ, ಮುಂದೆ ನಿನಗಾಗಿ ಸಿಗುವ ಅವಕಾಶ, ಅದೃಷ್ಟದ ಬಗ್ಗೆ ಚಿಂತನೆ ಮಾಡು. ನಿನ್ನ ಗೂಡನ್ನು ಸುಟ್ಟಿದ್ದಾರೆ, ಆದರೆ ನಿನ್ನ ಆತ್ಮವಿಶ್ವಾಸವನ್ನು ಅವರು ಸುಟ್ಟಿಲ್ಲ. ನೀನು ಮುಂದೆ ಹೆಜ್ಜೆ ಇಡು, ಅದೃಷ್ಟವಾಗಿ ನಿನ್ನ ಬೆಂಬಲವಾಗಿ ನಾನೇ ನಿಲ್ತೀನಿ. ಎಲ್ಲವನ್ನ ಪಡೆದುಕೊಳ್ಳಕ್ಕೆ ಎಲ್ಲವನ್ನ ಪಡೆದುಕೊಳ್ಳಿಕ್ಕೆ ನಾನು ಅವಕಾಶ ಕೊಡ್ತೀನಿ. ದೃಢವಾಗಿ ನನ್ನ ಜೊತೆ ನಿಲ್ಲು, ಎದ್ದು ನಿಲ್ಲು, ನಿನ್ನ ಜೊತೆ ನಾನಿರುವ ಅನುಭೂತಿ ಉಂಟಾಗತ್ತೆ. ಆಗ ನಿನ್ನ ಜೀವನದಲ್ಲಿ ನೀನು ಕಳ್ಕೊಂಡಿದ್ದೆಲ್ಲವನ್ನ ಪಡ್ಕೊಳ್ತೀಯಾ. ಇಂದ ನಿನ್ನ ಪಯಣ ಗುರುವಿನ ಜೊತೆ ಶುರುವಾಗಿದೆ ಅನ್ನುವುದನ್ನು ಎಂದಿಗೂ ಮರೆಯಬೇಡ. ನಿನ್ನನ್ನು ನಾನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತೀನಿ, ಅಂದರೆ ಗುಣಪಡಿಸ್ತೀನಿ. ನೀವು ಯಾವ ರೀತಿ ಗುರುವಿನಲ್ಲಿ ವಿಶ್ವಾಸವಿಡ್ತೀರೋ, ದೈವದ ಮೇಲೆ ವಿಶ್ವಾಸವಿಡ್ತೀರೋ, ಒಳ್ಳೆಯ ಉದ್ದೇಶದ ಕರ್ಮ ಮೇಲೆ ವಿಶ್ವಾಸವಿಟ್ಟು ಸಾಕ್ತಿರೋ, ಅದಕ್ಕೆ ತಕ್ಕ ಹಾಗೆ ನನ್ನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಹಂತ ಹಂತವಾಗಿ ನಿಮಗೆ ಸಿಗ್ತಾನೆ ಹೋಗುತ್ತೆ
ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ದೃಢವಾದ ವಿಶ್ವಾಸದೊಂದಿಗೆ ನೀವು ಬಾಬಾರವರಲ್ಲಿ ಶರಣಾದರೆ ಖಂಡಿತವಾಗಿ ನಿಮ್ಮ ಜೀವನ ಒಂದು ತಿರುವನ್ನು ಪಡ್ಕೊಳ್ಳುತ್ತೆ. ಎಂತಹದ್ದೇ ಪಾಪಗಳಿಂದ ನೀವು ಆವೃತವಾಗಿದ್ದರೂ ಕೂಡ ಅಂತಹ ಪಾಪಗಳನ್ನು ನಾನು ಭರಿಸ್ತೀನಿ, ನಿಮಗೆ ಕ್ಷಮೆಯನ್ನು ಕೊಟ್ಟು ನಿಮಗೆ ಒಂದು ಅವಕಾಶವನ್ನು ಅದೃಷ್ಟದ ರೂಪದಲ್ಲಿ ಕೊಡ್ತೀನಿ. ಯಾವುದಕ್ಕೂ ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ. ಇಪ್ಪತ್ನಾಲ್ಕು ಗಂಟೆಗಳ ಅವಕಾಶ ಬೇಡ, ಇಪ್ಪತ್ನಾಲ್ಕು ಸೆಕೆಂಡುಗಳಲ್ಲೇ ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡ್ತೀನಿ. ನೀವು ಅಷ್ಟೇ ದೃಢ ವಿಶ್ವಾಸದಿಂದ ನನ್ನನ್ನು ಪ್ರೀತಿಯಿಂದ ಕೂಗಿದಾಗ ಮರುಕ್ಷಣವೇ ನಿಮ್ಮ ಕಷ್ಟಗಳಿಗೆ ಪರಿಹಾರದ ದಾರಿಯನ್ನು ನಾನು ತೋರಿಸ್ಲಿಕ್ಕೆ ಬರ್ತೀನಿ, ಆತ್ಮವಿಶ್ವಾಸವಾಗಿ ಬರ್ತೀನಿ. ನಿಮ್ಮ ದೇಹಕ್ಕೆ ಒಂದು ನವಚೈತನ್ಯವನ್ನು ತುಂಬಿಸಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನದಲ್ಲಿ ವಾಸ ಮಾಡ್ತೀನಿ. ಬಾಬಾರವರ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಯಾರೆಲ್ಲ ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ರೋ ಖಂಡಿತವಾಗಿ ಅವರಿಂದ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಂಡು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಅನುಭವವನ್ನು ಪಡ್ಕೊಳ್ತೀರಿ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.